ಸ್ನೇಹಿತರೆ, ಇದು ಬಾಶೆಟ್ಟಿಹಳ್ಳಿ ಬರುವ ಕೆರೆಗೆ ಬರುವ ದಾರಿ. ಈ ನಮ್ಮ ಜನ ಅಭಿವೃದ್ಧಿ ಹೆಸರಲ್ಲಿ ಕಾರ್ಖಾನೆಗಳನ್ನ ಕಟ್ಟಿದ್ರು. ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ, ಆದರೆ ಅದಕ್ಕೆ ಆದಂಥ ಮಾನದಂಡಗಳಿರ್ತವೆ. ಬಂದಂಥ ವೇಸ್ಟೇಜ್ನ ಯಾವ ರೀತಿ ರಿಕವರ್ ಮಾಡಬೇಕು, ಯಾವ ರೀತಿ ಮತ್ತೆ ಅದನ್ನ ಬ ಬಂದ್ ಮಾಡಬೇಕಾದ್ರೆ ಅಂದರೆ ಕಾನೂನು ಐತೆ. ಅವೆಲ್ಲ ಮಾಡೋಕ್ಕಾದ್ರೆ ದುಡ್ಡು ಖರ್ಚಾಗ್ತವೆ ಅಂತೇಳಿ ಏನು ಮಾಡ್ತಾರೆ ನೋಡಿ, ಈ ರೀತಿ ಲಾಟ್ ಕಟ್ತಾರೆ. ಹೋಗಲಿ, ಲಾಟ್ ಕಟ್ತಾರೆ, ಹೋಗಲಿ, ಸೂಕ್ತವಾದಂಥ ರೀತಿಯಲ್ಲಿ ಇದು ಮಾಡ್ತಾರೆ ಈ ರೀತಿ. ಆದರೆ ಇದು ಕೆರೆಗೆ ಏನು ನಾಯಿ ಕಚ್ಚಕ್ಕೆ ಬರಂಗೈತೆ. ಹೈ, ಇದು ಬಾಶೆಟ್ಟಿಹಳ್ಳಿ ಕೆರೆ. ಇವ್ರಿಗೆಲ್ಲ ಕೆರೆಯ ಅದು ಏನಿದೆ ಅನ್ನೋದ್ರ ಬಗ್ಗೆ ಗೊತ್ತಂಗಿಲ್ಲ. ಒಂದು ಕೆ ನಮ್ಮ ಹಿರಿಯರು ಕೆರೆ ಕುಂಟೆ ಏನು ಕಟ್ಟಿಸಿದ್ರು ಅನ್ನೋ ತಿಳುವಳಿಕೆ ಇಲ್ಲ. ಇದು ಯಾರು ಸಾಮಾನ್ಯ ಜನ, ನಮ್ಮ ಸ್ಥಳೀಯರು ಮಾಡುವಂಥದ್ದು ಅಲ್ಲ. ಎಲ್ಲ ಈ ಬಂಡವಾಳಶಾಹಿಗಳು ಮತ್ತು ಈ ಸರ್ಕಾರಿ ಅಧಿಕಾರಿಗಳು ಏನಿದ್ದಾರೆ ಅವ್ರು ಮಾಡ್ತಾರಂಥ ಕೆಲಸ. ನಮ್ಮ ಹತ್ರ ತೆರಿಗೆ ತಂತಾರೆ, ಅದು ಸೂಕ್ತವಾದಂಥ ರೀತಿಯಲ್ಲಿ ಒಂದನ್ನು ಮಾಡ್ದಿರ ಈ ರೀತಿಯಾಗಿ ಲಾಡ್ಜ್ ಕಟ್ತಾರೆ. ಇದರಲ್ಲಿ ಪ್ರತಿಯೊಂದು ನೋಡಿ, ನಿಂತ್ಕೊಳಕ್ಕಾಗಲ್ಲ, ಕೆಟ್ಟ ವಾಸನೆ. ಈ ರೀತಿ ಬಂದು ಈ ರೀತಿಯಾಗಿ ಕೆರೆಗೆ ಹೋತೈತೆ. ಇವತ್ತು ಬರೀ ಸರ್ಕಾರಿ ಕೆಲಸ ಅಧಿಕಾರಿಗಳು ಏನಾಗ್ಬಿಟ್ಟೈತೆ ಅಂದರೆ ಅವರ ಕೆಲಸ ಏನಿದೆ ಅಂತ ಹೇಳ್ತಾ ಇಲ್ಲ. ಸೂಕ್ತವಾದ ನಿರ್ವಹಣೆ ಮಾಡೋಕ್ಕೆ ಏನು ಮಾಡದೆ ಒಂದು ಅಧಿಕಾರ ಸಿಕ್ತು ಅಂದರೆ ಅದೇ ಎಷ್ಟು ದುಡ್ಡು ಮಾಡ್ಬೋದು, ಏನು ಮಾಡ್ಬೋದು ಅವರು ಮತ್ತು ಅವ್ರ ಸ್ವಂತ ಕುಟುಂಬ ನೋಡ್ತಾರೆ ಹೊರತು, ಆದರೆ ಅವ್ರು ಯಾರೂ ಕೂಡ ಸಾಮಾಜಿಕವಾಗಿ ಯೋಚನೆ ಮಾಡಲ್ಲ. ನಮ್ಮನ್ನ ಆಳುವಂಥ, ನಾವು ಆಯ್ಕೆ ಮಾಡುವಂಥ ಜನಪ್ರತಿನಿಧಿಗಳು ಹಂಗೆ ಅವರೇ, ಅದಕ್ಕೆ ತಕ್ಕಂಗೆ ಅಧಿಕಾರಿಗಳು ಹಂಗೆ ಅವರೇ. ನೋಡಿ, ಬಾಶೆಟ್ಟಿಹಳ್ಳಿ ಕೆರೆ ಕಸ ಹಾಕುವ ಕಾರ್ಖಾನೆಯಾಗಿದೆ. ಇದೇ ಕೆರೆ ನೀರು ಕುಡಿದ ಮೇಲೆ ಹಸುಗಳು ಸತ್ತೋಗಿದೆ. ಮತ್ತು ಈ ಕೆರೆ ಒಳಗೆ ನೀರು ಮಳೆ ಬಂದಾಗ ಕೆಂಪಿರ್ತೈತೆ, ಆಮೇಲೆ ಕಪ್ಪಾಗ್ತವೆ. ನೋಡಿ, ಬಾಶೆಟ್ಟಿಹಳ್ಳಿ ಕೆರೆ. ದಯಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಇದನ್ನು ಎತ್ತಿ ಬೇರೆ ಕಡೆ ಹಾಕಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಕೆರೆ ಅಂಗಳ, ಭಾಶೆಟ್ಟಿಹಳ್ಳಿ ಕೆರೆ ಅಂಗಳ. ಇದು ಕೆರೆ.